ಸರ್ಕಾರ ಸರ್ಕಾರ ಅಂತಾರೆ. ಸರ್ಕಾರದಲ್ಲಿ ಬಿಜೆಪಿಲಿ ಈ ತರ ರೇಟ್ಗಳು ಜಾಸ್ತಿ ಮಾಡಿದ್ರೆ ಕಾಂಗ್ರೆಸ್ಗಳು ಅನುಕೂಲ ಮಾಡ್ಕೊಡ್ತಾ ಇದಾರೆ.
1 ರೂಪಾಯಿ ಏರಿಕೆ ಮಾಡಿದ್ದೆ ನಿಮ್ಗೆ ದೊಡ್ಡದು ಅನ್ಸಿದ್ರೆ ನೀವು ಗ್ಯಾಸ್ ಬೆಲೆಯನ್ನ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದೀರಲ್ಲ, ಇದಕ್ಕೆ ಏನ್ ಹೇಳ್ತೀರಾ? ಇದಕ್ಕೆ ಉತ್ತರ ಕೊಡಿ ಫಸ್ಟ್ ನಮ್ಗೆ.
ಈ ಕಾಂಗ್ರೆಸ್ನವ್ರು ಕೊಟ್ಟಿರುವಂತ ಭಾಗ್ಯಗಳು ತಮ್ಗೆಲ್ಲ ಗೊತ್ತಿದೆ. ಏನು ಬಡವ್ರಿಗೆ ಅನುಕೂಲ ಆಗುವಂಥದ್ದೆಲ್ಲ ಕೊಟ್ಟಿದ್ದಾರೆ. ಬಿಜೆಪಿ ಏನ್ ಕೊಟ್ಟವ್ರೆ? ಅವ್ರು ಅಧಿಕಾರಕ್ಕೆ ಬಂದಾಗಿಂದ ಗ್ಯಾಸ್ ಬೆಲೆ ಇತ್ತ ಎಲ್ಲ ಬೆಲೆಗಳು ಏರಿಕೆ ಆಗಿರೋದು, ಯಾವುದು ಕಡಿಮೆ ಆಗಿಲ್ಲ.
ಕರೆಂಟ್ ಫ್ರೀ, ಮತ್ತೆ ಅಕೌಂಟ್ಗೆ 2000 ಫ್ರೀ, ರೇಷನ್ ಫ್ರೀ, ಮತ್ತೆ ಬಸ್ಸುಗೆ ಎಲ್ಲ ಫ್ರೀ. ಏನ್ ಅನುಕೂಲ ಮಾಡಿಲ್ಲ ಕಾಂಗ್ರೆಸ್ ಅಲ್ಲಿ? ಎಲ್ಲ ಅನುಕೂಲ ಮಾಡ್ಕೊಡ್ತಾವ್ರಲ್ಲ. ಬಿಜೆಪಿ ಅವ್ರು ಏನ್ ಮಾಡ್ತಾವ್ರೆ? ಬರೀ ಜಾಸ್ತಿ GST ರೇಟ್ಗಳು ಜಾಸ್ತಿ.
ಇಡೀ ಈ ಕಳೆದ 10-12 ವರ್ಷದಲ್ಲಿ ಒಂದೇ ಒಂದು ಪದಾರ್ಥದ್ದು ಬೆಲೆ ಕಡಿಮೆ ಆಗಿದೆ. ಯಾವ್ದಿರ್ಬೋದು ಹೇಳಿ? ನಮ್ಮ ನೋಟು, ನಮ್ಮ ಕರೆನ್ಸಿ, ನಮ್ಮ ರೂಪಾಯಿ. 1 ರೂಪಾಯಿ ಬೆಲೆ ಕಡಿಮೆ ಆಗಿದೆ. ಆ ಬೆಲೆ ಕಡಿಮೆ ಆಗುವಾಗ ಬಾಕಿ ಇರೋದು ಬೆಲೆ ಏರುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ಅವರು ಡೆಲ್ಲಿ ಕಡಿಮೆ ಮಾಡ್ತಾ ಇರೋದು. ಇವತ್ತು ಡಾಲರ್ 88 ರೂಪಾಯಿ ಆಗಿದೆ. 50, 45 ರೂಪಾಯಿ, 50 ರೂಪಾಯಿ ಇತ್ತು. ಇವಾಗ ತೊಗೊಂಡೋಗಿ 88 ರೂಪಾಯಿಗೆ ಇಟ್ಟಿದ್ದಾರೆ. ಯಾರು ಬೆಲೆ ಏರಿಸ್ತಾ ಇರೋದು? ಕೇಂದ್ರ ಸರ್ಕಾರ ಅಲ್ವಾ? ನಾವಾ? ಅದ್ರ ವಿರುದ್ಧ ನಮ್ಮ ಹೋರಾಟ. ಅವ್ರು ಏರಿಸುವಾಗ ಸೈಕಲ್ ಇದು, ಅಲ್ಲಿ ಏರುವಾಗ ಆಟೋಮೆಟಿಕ್ ಇಲ್ಲಿ ಏರುತ್ತೆ. ನಾವು ನಮ್ಮ ಸರ್ಕಾರ ಯಾವ ಬೆಲೆ ಏನು ಏರಿಸಿಲ್ಲ. ರೈತರಿಗೆ ಏನು ಹಸು ಹಾಲಿಗೆ ಏರಿಸಿದ್ದೀವಿ. ಹಸುಗೆ ಕೊಡುವಂಥ ಎಲ್ಲ ಪದಾರ್ಥದ ಬೆಲೆ ಏರಿದೆ. ಅವಾಗ ಹಾಲಿಗೆ ಬೆಲೆ ಏರಿಸದೇ ಇದ್ರೆ ಇನ್ನು ಯಾವುದಕ್ಕೆ ಬೆಲೆ ಏರ್ಸೋಕ್ಕಾಗ್ತದೆ? ಸೊ ಇವೆಲ್ಲ ಕ್ವೈಟ್ ನ್ಯಾಚುರಲ್ ಆಗಿ ಆಗ್ತಾ ಇರೋದು.
ಗ್ಯಾಸ್ ರೈಟ್ ಮಾಡಿದ್ದಾರೆ. ಬಡವರು ಹೆಂಗ್ ಬದುಕಬೇಕು, ಹೆಂಗ್ ನಾವು ದುಡಿಬೇಕು, ಏನಂತ ಮಾಡಬೇಕು, ಯಾರಂತ ಕೇಳಬೇಕು? ಸರ್ಕಾರ ಸರ್ಕಾರ ಅಂತಾರೆ. ಸರ್ಕಾರದಲ್ಲಿ ಬಿಜೆಪಿಲಿ ಈ ತರ ರೇಟ್ಗಳು ಜಾಸ್ತಿ ಮಾಡಿದ್ರೆ ಕಾಂಗ್ರೆಸ್ಗಳು ಅನುಕೂಲ ಮಾಡ್ಕೊಡ್ತಾ ಇದಾರೆ. ಕಾಂಗ್ರೆಸ್ ಮೇಲೆ ಏನಕ್ಕೆ ಹೆಸರು ಕೊಡ್ತಾ ಇದಾರೆ? 2000 ಕೊಡ್ತಾ ಇದಾರೆ ತಿಂಗಳಿಗೆ, ಏನಕ್ಕೆ ಕೊಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಹೆಣ್ಮಕ್ಳು ಎಷ್ಟೋ ದುಡ್ಕೊಂಡು ಬಸ್ಗೆ ಫ್ರೀ ಕೊಟ್ಟಿದ್ದಾರೆ, ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಏನ್ ತಪ್ಪು ಮಾಡಿದ್ದಾರೆ ಕಾಂಗ್ರೆಸ್?
ಅನುಕೂಲ ಆಗಿದೆ 2000 ಕೊಡ್ತಿರೋದು.
ತುಂಬಾ ಅನುಕೂಲ ಆಗಿದೆ. ತಿಂಗಳಿಗೆ 2000 ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು? 12 ತಿಂಗಳಿಗೆ 24,000. ವರ್ಷಕ್ಕೆ ಅಂದ್ರೆ ಎಷ್ಟಾಯ್ತು? 5 ವರ್ಷಕ್ಕೆ ಬರ್ತಾ ಇದೆಯಲ್ಲ, ನಮ್ಮ ಅಕೌಂಟ್ಗೆ ಬರ್ತಾ ಇದೆ.
ತಿಂಗಳ ತಿಂಗಳ ಬರ್ತಾ ಇದೆ 2000.
ಕರೆಂಟ್ ಫ್ರೀ, ಮತ್ತೆ ಅಕೌಂಟ್ಗೆ 2000 ಫ್ರೀ, ಮತ್ತೆ ಏನಂದ್ರೆ ಅವರು ಅನುಕೂಲ ರೇಷನ್ ಫ್ರೀ, ಮತ್ತೆ ಬಸ್ಸುಗೆ ಎಲ್ಲ ಫ್ರೀ. ಏನ್ ಅನುಕೂಲ ಮಾಡಿಲ್ಲ ಕಾಂಗ್ರೆಸ್ ಅಲ್ಲಿ? ಎಲ್ಲ ಅನುಕೂಲ ಮಾಡ್ಕೊಡ್ತಾವ್ರಲ್ಲ. ಬಿಜೆಪಿ ಅವ್ರು ಏನ್ ಮಾಡ್ತಾವ್ರೆ? ಬರೀ ಜಾಸ್ತಿ GST ರೇಟ್ಗಳು ಜಾಸ್ತಿ, ಗ್ಯಾಸ್ ಬಿಲ್ ಜಾಸ್ತಿ, ಪೆಟ್ರೋಲ್ ಜಾಸ್ತಿ. ಬಡವ್ರು ಎಲ್ಲೋಗ್ಬೇಕು? ಬಡವ್ರು ಏನ್ ಮಾಡ್ಬೇಕು? ನೋಡ್ರಿ, ನಾವು ಬೀದಿಗೆ ತಗೊಂಬಂದಿದೀವಿ ಅಡ್ಗೆ ಮಾಡಕ್ಕೆ. ಯಾರು ಕೇಳೋಣ? ಯಾರಕ್ ನಾವು ಕೇಳೋಣ? ಅವ್ರ ಸರ್ಕಾರ ಬಂದ್ರೆ ಜಾಸ್ತಿ, ನಮ್ಮ ಸರ್ಕಾರ ಬಂದ್ರೆ ಕಮ್ಮಿನಾ? ಯಾಕೆ ನಮ್ಮ ಸರ್ಕಾರಕ್ಕೆ ಮಾಡ್ಕೊಡಲ್ಲ? ಯಾಕೆ ಅವ್ರು ಕೆಲಸ ಮಾಡಲ್ವಾ? ಬಡವ್ರಿಗೆ ನೋಡಲ್ವಾ? ಅವ್ರೇನು ಜಾತಿ ಭಾರತ ನೋಡ್ತಾರ ಏನಾದ್ರು? ಇಲ್ಲ ತಾನೆ, ಎಲ್ಲ ಒಂದೇ ಅಂತ ತಿಳ್ಕೊಂತಾನೆ ನಡೀತಾರೆ. ಇವ್ರು ಯಾಕೆ ತಿಳ್ಕೊಳಲ್ಲ ಒಂದೇ? ಯಾಕೆ ಬೇರೆ ಮಾಡ್ತಾರೆ?
ಬಿಜೆಪಿ ಸರ್ಕಾರ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದರೂ ಡೀಸೆಲ್ದು ಪೆಟ್ರೋಲ್ ಬೆಲೆ ಕಡಿಮೆ ಮಾಡ್ತಾ ಇಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇಲ್ಲಿ ಕಡಿಮೆ ಮಾಡಬೇಕಲ್ವಾ, ಮಾಡ್ತಾ ಇಲ್ಲ ಅವರು. ಅವ್ರ ಕೆಲಸನೇ ಅದಲ್ವ, ಅವ್ರಿಗೆ ಇನ್ನೇನು ಕೆಲಸ ಇದೆ? ಅವ್ರೇನಾದ್ರು ಜನ ಪರ ಉದ್ಧಾರ ಮಾಡೋ ಕೆಲಸ ಮಾಡಿದಾರೆ ಹೇಳಕ್ಕೆ? ಅವ್ರೇನೂ ಮಾಡಲ್ಲ, ಅವ್ರೇನೂ ಮಾಡಿಲ್ಲ. 11 ವರ್ಷ ಕೇಂದ್ರದಲ್ಲಿ ಕೂತು ಏನೂ ಮಾಡೋಕ್ಕಾಗಿಲ್ಲ. ನಮ್ಮನ್ನ ವಿರೋಧ ಮಾಡೋದು ಬಿಟ್ಟರೆ ಇನ್ನೇನು ಮಾಡ್ತಾರೆ? ಜವಾಹರ್ಲಾಲ್ ನೆಹರು ಬಗ್ಗೆ ಮಾತಾಡ್ತಾರೆ, ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತಾರೆ, ಸರ್ದಾರ್ ಪಟೇಲ್ ಬಗ್ಗೆ ಮಾತಾಡ್ತಾರೆ, ಮೌಲಾನಾ ಆಜಾದ್ ಬಗ್ಗೆ ಇನ್ನೇನಿದೆ ಅವ್ರಿಗೆ ಮಾತಾಡಲಿಕ್ಕೆ? ಅವರು ಈ ದೇಶಕ್ಕೆ ಅವ್ರ ಕೊಡುಗೆ ಇಲ್ಲ. ಅಧಿಕಾರದಲ್ಲಿ ಬಂದರೂ ಮಾಡೋಕ್ಕಾಗಿಲ್ಲ, ಆ ನೋವಿಂದ ಮಾತಾಡ್ತಾರೆ. ನಾವು ಜನಪರ ಇದ್ದೀವಿ, ಜನರಿಗೋಸ್ಕರ. ಅದನ್ನು ನಾವು ಎಷ್ಟು ಸರಿ ಪ್ರೂವ್ ಮಾಡಿದ್ದೀವಿ. 5 ಗ್ಯಾರಂಟಿ ನಾವು ಕೊಟ್ಟಿದ್ದೀವಿ. ಬಸ್ ಏನು ಹೊಸ್ದಾಗಿ ಹಾಕಿದ್ವಾ? ಮೊದಲು ಇರಲಿಲ್ವಾ? BJP ಸರ್ಕಾರ ಇರುವಾಗ ಇದೇ ಬಸ್ ಇರಲಿಲ್ವಾ? ಯಾಕೆ ಕೊಡ್ಬೋದಿತ್ತಲ್ಲ ಅವರು, ಕೊಟ್ರ ಅವರು? ಅವ್ರಿಗೆ ಅಂಥ ಮನಸ್ಸೇ ಇಲ್ಲ. ಬಡವ್ರಿಗೆ ಕೊಡೋ ಮನಸ್ಸಿಲ್ಲದೆ ಇರೋದ್ರಿಂದ ಅವರು ಏನು ಮಾತಾಡೋಕ್ಕಾಗುತ್ತೆ? ಬರೀ ವಿರೋಧ ಮಾತಾಡ್ತಾರೆ.
ಮೋದಿಜಿಯವರೇ, ಒಂದೇ ಒಂದು ಪ್ರಶ್ನೆ ನಾನು ಕೇಳೋದು, ದಯವಿಟ್ಟು ಕೈ ಮುಗಿದು ನಾನು ಕೇಳ್ಕೊಂತೀನಿ, ಒಂದು ಹೆಣ್ಮಗಳಾಗಿ ದಯವಿಟ್ಟು ಜನಸಾಮಾನ್ಯರ ಪರವಾಗಿರಿ, ಮಹಿಳೆಯರ ಪರವಾಗಿರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಜನಾಕ್ರೋಶ ಕಾರ್ಯಕ್ರಮವನ್ನು, ಪ್ರತಿಭಟನೆಯನ್ನು ಇಡೀ ರಾಜ್ಯಾದ್ಯಂತ ನೀವು ಮಾಡ್ತಾ ಇದ್ದೀರಾ. ಕಾರಣ ಏನು? ಕೇವಲ 1 ರೂಪಾಯಿ ನಾವು ಬೆಲೆ ಏರಿಕೆಯನ್ನ ಮಾಡ್ತೀವಿ ಹಾಲಿನ ದರನ, ಅದು ರೈತರ ಪರವಾಗಿ. ಆದ್ರೆ ನೀವು ಮಾಡಿರುವಂಥದ್ದೇನು? 1 ರೂಪಾಯಿ ಏರಿಕೆ ಮಾಡಿದ್ದೆ ನಿಮಗೆ ದೊಡ್ಡದು ಅನ್ಸಿದ್ರೆ ನೀವು ಗ್ಯಾಸ್ ಬೆಲೆಯನ್ನ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದೀರಲ್ಲ, ಇದಕ್ಕೇನು ಹೇಳ್ತೀರಾ? ಇದಕ್ಕೆ ಉತ್ತರ ಕೊಡಿ ಫಸ್ಟು ನಮಗೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇವ್ರು ಫ್ರೀ ಕೊಟ್ಟು ಜಾಸ್ತಿ ಮಾಡವ್ರೆ. ಎಲ್ಲ ಕೇಂದ್ರ ಸರ್ಕಾರ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮಾಡೋದು. ರಾಜ್ಯ ಸರ್ಕಾರ ಏನು ಒಂದೇ ಮಾಡಲ್ಲ, ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಜಾಸ್ತಿ ಇದೆ, ನಮ್ಮ ರಾಜ್ಯದಲ್ಲೇ ಕಮ್ಮಿ ಇರೋದು ಹೇಳ್ಬೇಕು ಅಂದ್ರೆ ಅಂತದ್ ಅದೇ ಜಾಸ್ತಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಜ್ಞಾನ ಇರಬೇಕು, ಯಾರಿಗೆ ಗೊತ್ತಾ? ಕೇಂದ್ರ ಸರ್ಕಾರಕ್ಕೆ ಜ್ಞಾನ ಇರಬೇಕು ಅಲ್ವಾ? ಇದು ಕೇಂದ್ರ ಸರ್ಕಾರದಿಂದಾನೇ ಎಲ್ಲ ಆಗ್ತಾ ಇರೋದು. ಇದು
ಕಾಂಗ್ರೆಸ್ ಸರ್ಕಾರವರು ಹುಟ್ಟಿ ಬೆಳ್ದಿನೇ ಹೆಣ್ಮಕ್ಳಿಗೆ ನೋಡ್ತಾವ್ರೆ, ಅಯ್ಯೋ ಅಂತಾರೆ.
ಬಿಜೆಪಿ ಸರ್ಕಾರ ಆಗರೆ ಹೆಣ್ಮಕ್ಳಿಗೆ ಏನು ನೋಡ್ಲಿಲ್ಲ, ಏನು ಸವಲತ್ತು ಮಾಡ್ಲಿಲ್ಲ ಅಂತ ಹೇಳ್ತೀರಾ?
ನೋಡಲ್ಲ, ಏನ್ ಮಾಡ್ತಾವ್ರೆ? ಏನು ಮಾಡಿಲ್ಲ. ಏನ್ ಮಾಡ್ತಾ ಇದಾರೆ? ಇದೇನೆ ಕೊಡ್ಬೇಡಿ ಅಂತ ನಿಲ್ಲಿಸ್ತಾರಲ್ಲ, ಏನಕ್ಕೆ ನಿಲ್ಲಿಸ್ತವ್ರೆ? ಇದ್ ನಿಲ್ಲಿಸ್ಬಿಟ್ರೆ ಅವ್ರು ಕೊಡ್ತಾರ? ಅವ್ರು ಬಂದ್ ಕೇಳ್ತಾರ? ಫೋನ್ ಮಾಡ್ರೆ ಫೋನ್ ಅಟೆಂಡ್ ಮಾಡಲ್ಲ, ಹೋಗ್ ಸಿಕ್ಕಿದ್ರೆ ಸಿಗಲ್ಲ.
ಯಾರು ಫೋನ್ ಮಾಡಿದ್ರೆ ಅಟೆಂಡ್ ಮಾಡಲ್ಲ?
ದೊಡ್ಡವರು ಬಿಜೆಪಿ ಕಡೆಯವರು ಸಿಗಲ್ಲ, ಯಾರು ಅಟೆಂಡ್ ಆಗಲ್ಲ. ಫೋನ್ ಮಾಡ್ರೆ ಫೋನ್ ಸ್ವಿಚ್ ಆಫ್, ಬರಲ್ಲ, ಸಿಗಲ್ಲ ಅಂತಾರೆ. ಯಾರಿಗೂ ಹುಡ್ಕೊಳ್ಳೋದು? ಯಾರಿಗೂ ಹುಡ್ಕಕ್ಕಾಗಲ್ಲ.
ಕಾಂಗ್ರೆಸ್ ಶಾಸಕರು ಇವರೆಲ್ಲ ಸಿಗ್ತಾರೆ ನಿಮಗೆ?
ಫೋನ್ ಮಾಡಿದ ತಕ್ಷಣ ಅಟೆಂಡ್ ಮಾಡ್ತಾರೆ, ಬರ್ತಾರೆ. ನಮ್ ಹೇಳೋ ಜಾಗದಲ್ಲಿ ಬಂದು ನಿಂತ್ಕೊಂತಾರೆ ಅವರು. ಒಂದ್ ಫೋನ್ ಒಂದ್ ಅಟೆಂಡ್ಗೆ ಬರ್ತಾರೆ ಅವರು. ಏನ್ ಬೇಕು ಅಂತ ಕೇಳ್ತಾರೆ ಗೊತ್ತಾ? ಅಷ್ಟೊಂದು ಅವ್ರು ಹೆಲ್ಪ್ ಮಾಡ್ತಾರೆ ಕಾಂಗ್ರೆಸ್ ಅಲ್ಲಿ.
ಖಜಾನೆ ಖಾಲಿಯಾಗಿದ್ದಕ್ಕೋಸ್ಕರ ರಾಜ್ಯ ಕಾಂಗ್ರೆಸ್ ಸರ್ಕಾರ ಏನು ಈಗ ಹಾಲಿನ ರೇಟು ಜಾಸ್ತಿ ಮಾಡ್ತು, ಆಮೇಲೆ ಟಿಕೆಟ್ ದರನು ಕೂಡ ಬಸ್ಸು ಮತ್ತೆ ಮೆಟ್ರೋ ರೇಟ್ ಕೂಡ ಟಿಕೆಟ್ ದರನು ಕೂಡ ಹೆಚ್ಚು ಮಾಡ್ತು ಅಂತ ಹೇಳಿ ಆರೋಪ ಅಂತ ಹೇಳಿ.
ಹಾಲಿನ ದರ ಜಾಸ್ತಿ ಮಾಡಿದ್ರೆ ರೈತರಿಗೆ ಕೊಟ್ಟವ್ರು ನೇರವಾಗಿ.
ಅಲ್ಲ, ಈಗ ಹಾಲಿನ ದರ ಜಾಸ್ತಿ ಆದರೆ ಸಾಮಾನ್ಯ ಹಳ್ಳಿಯಲ್ಲಿರೋ ಜನ ರೈತರಿಗೆ ಅನುಕೂಲ, ಅದರಿಂದ ಏನು ತೊಂದರೆ ಇಲ್ಲ. ಸಾಮಾನ್ಯ ಜನ ಕೂಲಿ ಮಾಡುವಂಥವ್ರು, ನಮ್ಮನ್ನು ಸಾಕುವಂಥ ಜನ ರೈತರು ಉದ್ಧಾರ ಆಗ್ತಾರೆ.
ಎಲ್ಲ ಯೋಜನೆಗಳನ್ನು ಎಲ್ಲ ಯೋಚನೆ ಮಾಡಿ ಒಳ್ಳೆ ನಿರ್ಧಾರ ತಗೊಂಡು ದಿಟ್ಟವಾದಂಥ ಆಡಳಿತ ಕೊಡ್ತಾ ಇರೋದು ಕಾಂಗ್ರೆಸ್ ಪಕ್ಷ.
ಈಗ ಏನು ಕಾಂಗ್ರೆಸ್ ಸರ್ಕಾರ ಉಚಿತ ಭಾಗ್ಯಗಳನ್ನ ಕೊಟ್ಟಿನೇ ಬೆಲೆ ಏರಿಕೆ ಆಗಿದೆ ಅಂತೇಳಿ ಆರೋಪ ಮಾಡ್ತಾ ಇದೆ ಅಂತೇಳಿ ವಿರೋಧ ಪಕ್ಷದವರು.
ಅವ್ರು ಹೇಳ್ತಾರೆ, ಈ ಕಾಂಗ್ರೆಸ್ನವ್ರು ಕೊಟ್ಟಿರೋಂಥ ಭಾಗ್ಯಗಳು ತಮಗೆಲ್ಲ ಗೊತ್ತಿದೆ. ಏನು ಬಡವ್ರಿಗೆ ಅನುಕೂಲ ಆಗುವಂಥದ್ದು ಎಲ್ಲ ಕೊಟ್ಟಿದ್ದಾರೆ. ಏನು ಅನ್ನ ಭಾಗ್ಯ, ಏನು ಮಹಿಳೆಯರಿಗೆ ಶಕ್ತಿ ಯೋಜನೆ, ಮತ್ತು ಏನು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇಂಥವೆಲ್ಲ ಜನಸಾಮಾನ್ಯರಿಗೆ ಬಡವ್ರಿಗೆ ಸಿಗುವಂಥ ಒಂದು ಏನು ಇದನ್ನು ಕಾಂಗ್ರೆಸ್ನವ್ರು ಕೊಟ್ಟಿರೋದು. BJPಯವ್ರು ಏನು ಕೊಟ್ಟವ್ರೆ? ಅವ್ರು ಸುಮ್ಮನೆ ಅವ್ರು ಅಧಿಕಾರಕ್ಕೆ ಬಂದಾಗಿಂದ ಗ್ಯಾಸ್ ಬೆಲೆ ಇತ್ತ ಎಲ್ಲ ಬೆಲೆಗಳು ಏರಿಕೆ ಆಗಿರೋದು, ಯಾವುದು ಕಡಿಮೆ ಆಗಿಲ್ಲ. ಕಾಂಗ್ರೆಸ್ನವರು ಜನಸಾಮಾನ್ಯರಿಗೆ ಮುಟ್ಟುವಂಥ ಕೆಲಸ ಮಾಡೋರೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಉಚಿತ ಭಾಗ್ಯಗಳನ್ನ ಕೊಟ್ಟು ಎಲ್ಲ ಒಂದ್ ಕಡೆ ಬೆಲೆ ಏರಿಕೆ ಮಾಡ್ತಿದೆ, ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಆರೋಪ ಮಾಡ್ತಿದ್ದಾರೆ. ಬೇಡ ಆಗಿತ್ತು ಉಚಿತ ಭಾಗ್ಯ ಅಂತ ಮಹಿಳೆಯರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ನೀವು ಒಂದೇ ಒಂದು ಕಡೆ ನೋಡಿ, ನಾನು ಲಾಸ್ಟ್ ಟೈಮ್ ಪ್ರೊಟೆಸ್ಟ್ ಅಲ್ಲೂ ಕೂಡ ಬಿಜೆಪಿ ಮಹಿಳಾ ಕಾರ್ಯಕರ್ತರನ್ನೇ ನೇರವಾಗಿ ಕೇಳಿದೀನಿ, ಬರ್ಕೊಟ್ಬಿಡಿ ನಮಗೆ ಗ್ಯಾರಂಟಿ ಬೇಡ ಅಂತ ಹೇಳಿ. ಒಬ್ರು ಮುಂದಕ್ಕೆ ಬಂದು ಬರ್ಕೊಡಕ್ ರೆಡಿ ಇಲ್ಲ. ಇವತ್ತು
ಎಲ್ಲಿ ಕೇಳಿದ್ರಿ ನೀವು? ಎಲ್ಲಿ ಅಭಿಯಾನ ಮಾಡಿದ್ರಿ?
ಸರ್, ಇಲ್ಲೇ ಜನದನಿ ಕಾರ್ಯಕ್ರಮ ಮಾಡಿದ್ರು ಚಿದಾನಂದ ಪಟೇಲ್ ಅವರು. ಅದು ಟೆಲಿಕಾಸ್ಟ್ ಕೂಡ ಆಗಿದೆ, ನೀವು ಹೋಗ್ಬಿಟ್ಟು ಅದನ್ನ ವ್ಯೂ ಮಾಡ್ಬೋದು. ನಾನು ಒಂದೇ ಒಂದ್ ಮಾತು ಹೇಳ್ತಿದ್ದೀನಿ, ಕರ್ನಾಟಕದಲ್ಲಿ ಜನಗಳ ಬದುಕು ಜಾರ್ತಾ ಇತ್ತು. ಇವತ್ತು ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಕಳೆದ 12 ವರ್ಷದಲ್ಲಿ ಇವತ್ತು ಇದು ಏನ್ ಕೇಂದ್ರ ಸರ್ಕಾರದವರು ರಿಲೀಸ್ ಮಾಡಿರ್ತಕ್ಕಂಥ ಗ್ರಾಹಕ ಆಹಾರ ಬೆಲೆ ಸೂಚ್ಯಂಕದ ಪಟ್ಟಿಯನ್ನ ನೀವು ತೆಗೆದು ನೋಡಿ, ಅದರಲ್ಲಿ 12 ವರ್ಷದಲ್ಲಿ 70% ಇನ್ಕ್ರೀಸ್ ಆಗಿದೆ. ಹೇಗೆ ಅಂತ ನಾನು ಹೇಳ್ತೀನಿ. ಕಳೆದ 12 ವರ್ಷದ ಹಿಂದೆ ಅಂದ್ರೆ ಸರ್ಕಾರ, ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಏನು ಒಂದು ಫ್ಯಾಮಿಲಿ 100 ರೂಪಾಯಿ ಖರ್ಚು ಮಾಡ್ತಿತ್ತು. ಇವತ್ತು ಅದೇ ಲೈಫ್ ಸ್ಟೈಲ್ ನ ಲೀಡ್ ಮಾಡೋದಕ್ಕೆ 170 ರೂಪಾಯಿ ಬೆಲೆ ಖರ್ಚು ಮಾಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಸರಾಸುಮಾರು ಇದು 70% ಹೈಕ್ ಆಗಿದೆ. ಬಿಜೆಪಿ ಅವ್ರ ಪ್ರಣಾಳಿಕೆ ತೆಗೆದು ನೀವು ನೋಡಿ, ಸರ್ಕಾರಕ್ಕೆ ಬರಬೇಕಾದ್ರೆ ಅವ್ರ ಪ್ರಣಾಳಿಕೆನಲ್ಲಿ ಘೋಷಣೆ ಮಾಡಿದ್ದಾರೆ, ನಾವು ಬಡವರಿಗೆಲ್ಲ ಉಚಿತವಾಗಿ ಸಿಲಿಂಡರ್ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅದು ಮಾತ್ರ ಅಲ್ಲ, ಇವತ್ತು ಬಿಜೆಪಿ ಇವತ್ತೇನ್ ನಡೀತಾ ಇದೆ ಸರ್, ಈಗ ಸಿಲಿಂಡರ್ ಬೆಲೆ ಜಾಸ್ತಿ ಆಯ್ತು, ಬೇಳೆ ಬೆಲೆ ಜಾಸ್ತಿ ಆಯ್ತು, ಗೋಧಿ ಹಿಟ್ಟಿನ ಬೆಲೆ ಜಾಸ್ತಿ ಆಯ್ತು, ಅಡಿಗೆ ಎಣ್ಣೆ ಬೆಲೆ ಜಾಸ್ತಿ ಆಯ್ತು, ಟೋಲ್ ಫೀಸ್ ಜಾಸ್ತಿ ಆಯ್ತು, ಮೆಟ್ರೋ ಬೆಲೆ ಜಾಸ್ತಿ ಆಯ್ತು. ಇದಕ್ಕೆಲ್ಲ ಯಾರ್ ಕಾರಣ? ಇದಕ್ಕೆಲ್ಲ ಎಲ್ರಿಗೂ ಗೊತ್ತು, ಕೇಂದ್ರ ಬಿಜೆಪಿ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳಿ. ಬಟ್ ಇವ್ರೇ ಏನು ಅದನ್ನ ಎತ್ತಿ ಕಾಂಗ್ರೆಸ್ನವ್ರ ತಲೆ ಮೇಲೆ ಹಾಕ್ಬಿಟ್ಟು ಅವರು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಅಥವಾ ನಾವು ಕಾರಣ ಅಲ್ಲ ಅನ್ನೋ ರೀತಿನಲ್ಲಿ ತಾನು ಮೊಸರು ತಿಂದು ಮೇಕೆ ಮೂತಿಗೆ ಮೊಸರು ತಿಂತು ಅಂತ ಹೇಳಿ ಮುಚ್ಚೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಆದ್ರೆ
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಪ್ರಧಾನಮಂತ್ರಿಗಳ ಘೋಷಣೆಯಲ್ಲಿ ಮುಸ್ಲಿಮ್ಸ್ ಅವ್ರು ಸೇರ್ಕೊಳ್ಳಲ್ವಾ? ಇದು ನನ್ನ ನೇರ ಪ್ರಶ್ನೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದ್ರೆ ಹಲಾಲ್ ಬಜೆಟ್ ಅಂತ ಘೋಷಣೆ ಮಾಡ್ತಾರೆ. ಕೇಂದ್ರದಲ್ಲಿ 22,000 ಕೋಟಿ ಕೊಟ್ಟಿದ್ದಾರೆ ಮುಸ್ಲಿಮ್ಸ್ ಅವ್ರಿಗೆ. ಇವ್ರದ್ದು ಯಾವ ಬಜೆಟ್? ಮೋದಿ ಮಾಡಿದ್ರೆ ಮಾತ್ರ ಬಜೆಟ್, ಸಿದ್ದರಾಮಯ್ಯನವ್ರು ಮಾಡಿದ್ರೆ ಮಾತ್ರ ಹಲಾಲ್ ಬಜೆಟ್. ಡೀಸೆಲ್ ಬೆಲೆನ ಹಗ್ಗ ಮಾಡ್ತೀವಿ, ಎಲ್ಲಾ ಬಡವರಿಗೂ ಸಿಲಿಂಡರ್ನ ಫ್ರೀಯಾಗಿ ಕೊಡ್ತೀವಿ. ಆದ್ರೆ ಮಾಡಿದ್ದೇನು? ಅಂಬೇಡ್ಕರ್ ಬೇಕು, ಸಮಾನತೆ ಬೇಡ, ಬಸವಣ್ಣನವ್ರು ಬೇಕು, ಸೋದರತ್ವ ಬೇಡ, ಗಾಂಧಿ ಬೇಕು, ಶಾಂತಿ ಬೇಡ, ಪೈಗಂಬರರು ಬೇಕು, ಹಿಂಸೆ ಮಾತ್ರ ಬಿಡಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಬೇಕು, ಭ್ರಷ್ಟಾಚಾರ ಮಾಡೋದನ್ನ ಮಾತ್ರ ಬಿಡಲ್ಲ, ಕನಕದಾಸರು ಬೇಕು, ಜಾತೀಯತೆ ಬಿಡಲ್ಲ. ಇದಾ ಇವ್ರದ್ದು?